ಬಂದಿರತಕ್ಕಂಥ ಎಲ್ಲ ಮಾಧ್ಯಮ ಮಿತ್ರರಿಗೆ, ಹಾಗೆ ಆಕ್ಷನ್ ಪ್ರಿನ್ಸ್ ಧ್ರುವ ಸರ್ಜಾ ಸರ್ಗೆ, ಹಾಗೆ KRG Yogesh sir ಮತ್ತು ಕಾರ್ತಿಕ್ ಸರ್ಗೆ, ಡಾಲಿ ಧನಂಜಯ ಸರ್ಗೆ, ನನ್ನ ಎಲ್ಲ ಪ್ರೀತಿಯ ಎಲ್ಲರಿಗೂ ನಮಸ್ಕಾರ ಹೇಳ್ತಾ, ನಾನು ಕಾವ್ಯಪತಿಯಾಗಿ vidyapati ಬಗ್ಗೆ ಮಾತಾಡಬೇಕು. ಯಾಕೆಂದರೆ ನಾನು ಪತಿಯಾಗಿರೋದ್ರಿಂದ ಅವ್ರು ಹೇಳ್ದಂಗೆ ಇಲ್ಲೆಲ್ಲ ಜಾಸ್ತಿ ಪತಿಗಳೇ ಇದ್ದಾರೆ. ಹಂಗಾಗಿ ಈ ಸಿನಿಮಾದಲ್ಲಿ ನನ್ನ ಪಾತ್ರ ಬಂದ್ಬಿಟ್ಟು, ನೀವು ಎಣ್ಣೆಗೆ ಏನೇ ನೆಂಚ್ಕೊಂಡ್ರು ಉಪ್ಪಿನಕಾಯಿ ಅಷ್ಟು ಮಜಾ ಯಾರೂ ಕೊಡಲ್ಲ. ಈ ಸಿನಿಮಾದಲ್ಲೂ ಕೂಡ ನಂದು ಉಪ್ಪಿನಕಾಯಿ ಥರ ಪಾತ್ರ ಅದ್ಭುತವಾಗಿದೆ. ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ತೀರಾ ಅಂತ ಹೇಳ್ತಾ, ತುಂಬ ಖುಷಿಯಾಗೋದೇನಂತಂದರೆ ನಾಗಭೂಷಣ್ ಇದರಲ್ಲಿ ಆ್ಯಕ್ಚುಲಿ ನಾನು ನಾಗಭೂಷಣ್ ಫಸ್ಟು ಸ್ಕ್ರೀನ್ ಶೇರ್ ಮಾಡಿದ್ದು, ಅದು ಸಿನಿಮಾ ರಿಲೀಸ್ ಆಗಲಿಲ್ಲ, ಶಾದಿ ಭಾಗ್ಯ ಅಂತೇಳಿ ಒಳ್ಳೆ ಕ್ಯಾರೆಕ್ಟರ್ ಇತ್ತು ಅದರಲ್ಲಿ, ಅಲ್ಲಿಂದ ಶುರುವಾಗಿತ್ತು. ಆದರೆ ಅದಕ್ಕಿಂತ ಮುಂಚೆನೇ ನಾವೆಲ್ಲ ಸ್ನೇಹಿತರು, ನಿಮಗೆಲ್ಲ ಗೊತ್ತಿದ್ದಂಗೆ ಜಯನಗರ 4th block, ಅಲ್ಲಿಂದ ನಮ್ಮದು ಧನು ಅವ್ರದ್ದು ಒಡನಾಟ, ನಮ್ಮ ಸತ್ಯ ನಾವೆಲ್ಲ ಒಂದು ಟೀಮ್ ಆಗಿ ಅಲ್ಲಿಂದ ಶುರುವಾಗಿ ಜರ್ನಿ ಇಲ್ಲಿ ತನಕ ಬಂದಿದೆ. ಸುಮಾರು ಜನ ಕೇಳ್ತಿದ್ರು, ನೀವು ಅದಾದಮೇಲೆ ಮತ್ತೆ ಕಾಂಬಿನೇಷನ್ ಮಾಡಲೇ ಇಲ್ಲ ಅಂತ. ಈಗ ಪ್ರೊಡಕ್ಷನಲ್ಲಿ ಮಾಡ್ತಿದ್ದೀನಿ, ನೆಕ್ಸ್ಟು ಖಂಡಿತ ಅವ್ರ ಜೊತೆನೂ ಮಾಡ್ತೀನಿ ಅಂತ ಹೇಳ್ತಾ, ನಾಗಭೂಷಣ್ ಅವ್ರ ಕ್ಯಾರೆಕ್ಟ್ರು ಮತ್ತು ಆ ಪಾತ್ರ ಎಷ್ಟು ಚೆನ್ನಾಗಿದೆ ಅಂತಂದರೆ ನಿಜವಾಗ್ಲೂ ತುಂಬ ಎಫರ್ಟ್ ಹಾಕಿದ್ದಾರೆ, ತುಂಬ ಅದು ಕರೆಕ್ಟಾಗಿ ಕಲಿಯೋಕ್ಕೂ ತುಂಬ ಎಫರ್ಟ್ ಹಾಕಿದ್ದಾರೆ. ತುಂಬ ಖುಷಿ ಆಗುತ್ತೆ, ಸಖತ್ತಾಗಿ ಮಾಡಿದ್ದಾರೆ ಅದ್ರಾಗೇನು. ಹಾಗೆ ಮಲೈಕಾ ಮೇಡಮ್ ಬಗ್ಗೆ ಹೇಳ್ಬೇಕು ಅಂದರೆ ಅವ್ರದ್ದು ಎರಡನೇ ಸಿನಿಮಾ, ಎರಡು ಸಿನಿಮಾದಲ್ಲೂ ನಾನು ಅವ್ರ ಜೊತೆಗೆ ಮಾಡಿದ್ದೀನಿ ಅನ್ನೋದು ಒಂದು ಖುಷಿ. ತುಂಬ ಒಳ್ಳೊಳ್ಳೆ ಆರ್ಟಿಸ್ಟ್ ಇದ್ದಾರೆ, ಸಿನಿಮಾ ಅದ್ಭುತವಾಗಿ ಮೂಡ್ಬಂದಿದೆ, ಖಂಡಿತ ನಿಮ್ಮೆಲ್ಲರಿಗೂ ಇಷ್ಟ ಆಗುತ್ತೆ. ಎಂದಿನಂತೆ ನಿಮ್ಮ ಪ್ರೀತಿ ಪ್ರೋತ್ಸಾಹ ನಮ್ಮ vidyapati cinema, ನಮ್ಮ ಕನ್ನಡ ಚಿತ್ರಗಳ ಮೇಲೆ ಅಂತ ಎಲ್ಲರಲ್ಲೂ ವಿನಮ್ರ ಮನವಿ ಮಾಡ್ಕೊತೀನಿ. Thank you, thank you so much.
Thank you so much Dharmanna sir. Srivatsa ಅವರೇ, ಅವರು ಫಸ್ಟ್ ಮಾತು ಶುರು ಮಾಡಿದ್ದೆ ನಾನು ಕಾವ್ಯಪತಿ ಅಂತ. ನೀವು ಅದೇ ಕೇಳೋಣ ಅನ್ಕೊಂಡೆ, ಯಾವ್ದಾದ್ರು ಪತಿ ಇದಾರಾ?
ನನಗೆ ಇಲ್ಲ, ಯಾವ ಪತಿ ಇಲ್ಲ.
ಇವರು ನೋಪತಿ ಈಗ.
ಓ ಹಂಗ,
ನಾನು ಒಬ್ಬನೇ ಬ್ಯಾಚುಲರ್, ಪತಿ ಇಲ್ಲ. ಓಕೆ, ಜಯಾಂಜನೇಯ.
ಪತ್ನಿ ಇಲ್ಲ,
ನಮ್ಮ ಮಾಸ್ಟರ್ ಅವರು ಫಿಲಮ್ ನೋಡಿದ್ರೆ ಗೊತ್ತಾಯ್ತು, ಅದಕ್ಕೆ ನಮ್ಮ ಮಾಸ್ಟ್ರಿಗೆ ಇದು ಮಾಡಿದೆ.
ಹೌದಾ?
ಆಮೇಲೆ ನಾಗಣ್ಣ ನಮ್ಗೆ ಅಣ್ಣ ಅಂತಾರ, ಯಾಕಂದ್ರೆ ನಮ್ಮ ಸ್ವಂತ ಅಣ್ಣನ ಹೆಸರು ನಾಗ ಅಂತಾನೆ. ಇದು ನಾವು ಯುವರತ್ನಲ್ಲಿ ಮಾಡಿದ್ವಿ. ಆಮೇಲೆ ಡೇ ಅವ್ರ ಮೇಷ್ಟ್ರು, ನಾನು ಸ್ಟೂಡೆಂಟು, ಇದ್ರಲ್ಲಿ ಫ್ರೆಂಡ್ ಒಟ್ಟಿಗೆ ಪೆಗ್ ಹಾಕಿದ್ದೀವಿ, ಅದು ಭಾಳ ಖುಷಿ ಇದೆ.
ಹೌದು,
Thank you ನಮ್ಮ ಡೈನಮಿಕ್ ಡೈರೆಕ್ಟರ್ಗಳಿಗೆ ಇಬ್ಬರು, ಡಿಯೋ ರಾಮ್ ಲಕ್ಷ್ಮಣ್ ಫೈಟ್ ಮಾಸ್ಟರ್ ಇರಲ್ಲ ಆ ಥರ ಡೈರೆಕ್ಟರ್ಸ್ ಇಬ್ಬರು, ನಿಮಗೂ ಕೂಡ thanks. ತುಂಬ ತುಂಬ ಮಜಾ ಇದೆ ಸಿನಿಮಾ. ಆಮೇಲೆ ಇವರು ಯಾನಕೊಂಡ, ನಾಗ, ಗರುಡ ಎಲ್ಲ ಇದೆ. ಮಧ್ಯದಲ್ಲಿ ನಾನು ಒಬ್ಬನೇ ಸ್ವಲ್ಪ ಪಾಂಡ ಥರ ಚಿಕ್ಕದಾಗಿ ಓಡಾಡ್ಕೊಂಡು ಸೆಟ್ಟಲ್ಲಿ. ನಮ್ಮ ಮದನಿ ಅವ್ರಿಗೆ, ಮದನಾರಿ ಅವ್ರಿಗೆ, ನಮ್ಮಮ್ಮ ನಿಂಗೆ ಸೀರಿಯಲ್ ನೋಡಿ ತುಂಬ ಇಷ್ಟ. ಅದಕ್ಕೆ ಟ್ರೈಲರ್ ಆದಮೇಲೆ ನಾನು ಇನ್ನೊಂದ್ಸಲ ಬರಬೇಕು ಆವಾಗ.
ನಾನು ಕರ್ದೇ ಕರಿತೀನಿ ನಿಮ್ಮನ್ನ ಹಾಗಾದ್ರೆ ಮತ್ತೆ, ಓಕೆನಾ?
ಹಾಂ,
Thank you Srivatsa ಅವರೇ, ಆದಷ್ಟು ಬೇಗ ನೀವು ಬೇರೆಯವರ ಪತಿ ಆಗಿ ಅಂತ ಹಾರೈಸ್ತಾ thank you so much.
thanks. ಸಾರಿ, ನಾವು ಡೈಲಾಗ್ ಆ್ಯಕ್ಟ್ ಮಾಡೋದ್ರೆ ಮಾಡ್ಬಿಡ್ತೀವಿ, ಮಾತಾಡೋದ್ರೆ ಸ್ವಲ್ಪ.
ಏ ಸೂಪರ್ ಆಗಿ ಮಾತಾಡಿದ್ರಿ, ಪಾಂಡಗಿಂತಲೂ ಚೆನ್ನಾಗಿ ಮಾತಾಡಿದ್ರಿ. Thank you, thank you Dharma.